ಹೇ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಾನು ಮತ್ತೊಂದು ಸಿಂಪಲ್ ಮೇಕಪ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನು ಆ್ಯಕ್ಚುಲಿ ನನ್ನ ಸ್ಮಾಲ್ ಬಿಸ್ನೆಸ್ಗೆ ಮೇಕಪ್ ಮಾಡ್ಕೋತಾ ಇದ್ದೆ. ಸೊ ಹಾಗೆ ಅದನ್ನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀನಿ. To start off with vitamin C ಹಚ್ಕೊಂಡೆ first. So doctor ಶೇಟ್ಸ್ ಅವ್ರದ್ದು ವಿಟಮಿನ್ ಸಿ ಅಪ್ಲೈ ಮಾಡಿ ಸೀರಮ್ನ, ಮತ್ತು ನಾನು ಮಾಯ್ಶ್ಚರೈಸರ್ ಅದ್ರ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. So after moisturiser sunscreen S P F sixty ಇರೋದು, ಈಗ ಅದನ್ನು ಹಚ್ಕೋತಾ ಇದ್ದೀನಿ. So like I said, sunscreen is a must. So sunscreen ನಂತರ ಪ್ರೈಮರ್ ಹಚ್ಕೋತಾ ಇದ್ದೀನಿ. ಬೇರ್ ಮಿನರಲ್ಸ್ ಅವ್ರದ್ದು ಪ್ರೈಮರ್ ಹಚ್ಕೋತಾ ಇದ್ದೀನಿ. ಸೊ ಪ್ರೈಮರ್ ನಂತರ ಎಸ್ಟೆ ಲಾಡರ್ ಹನಿ ಬ್ರಾನ್ಸ್ ಈ ಶೇಡ್ನ ಫೌಂಡೇಶನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ ಈಗ. ಸೊ ನಾನು ಬ್ರಷ್ ಕೂಡ ಸ್ವಲ್ಪ ಕ್ಲೋಸಪ್ಪಲ್ಲಿ ತೋರಿಸೋಣ ಅಂದ್ಕೊಂಡೆ, ಬಟ್ ತುಂಬ ಬಿಸಿಲಲ್ಲಿ ಶೈನ್ ಹೊಡಿತಾ ಇತ್ತು brush, gold, and it's really beautiful. Mars ಅವ್ರ ಬ್ರಷ್ ಇದು, ಫೌಂಡೇಶನ್ ಬ್ರಷ್. ತುಂಬ ನೀಟಾಗಿ ಅಪ್ಲೈ ಆಗ್ತಾಯಿತ್ತು ಆ ಬ್ರಷಲ್ಲಿ. You can see even the shade matches, ಎಷ್ಟು ಚೆನ್ನಾಗಿ ಶೇಡ್ ಮ್ಯಾಚ್ ಆಗ್ತಾಯಿದೆ ನನಗೆ. ಆ್ಯಂಡ್ ಈ ಫೌಂಡೇಶನ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಬಟ್ ತುಂಬ ನೀಟಾಗಿ ಫಿನಿಶ್ ಕೊಡುತ್ತೆ. ಹಾಗೆ ಲಾಂಗ್ ಲಾಸ್ಟಿಂಗ್ ಕೂಡ ಇದೆ ಇದು. ಸೊ ಜಸ್ಟ್ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ಶಾರ್ಲೆಟ್ ಟಿಲ್ಬರಿ ಅವ್ರದ್ದು pressed powder finish, air brush flawless finish. So ಈ ಪ್ರೆಸ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಪ್ರಾಡಕ್ಟ್ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, goes a long way. So ಸುಮ್ಮನೆ ಡ್ಯಾಬ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಾದ ನಂತರ ಈಗ ಬ್ಲಷ್ ಯೂಸ್ ಮಾಡ್ತಾಯಿದ್ದೀನಿ ನೈಕಾ ಅವ್ರದ್ದು. ಇದನ್ನು ಜಸ್ಟ್ ಟೂ ತ್ರೀ ಡಾಟ್ಸ್ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ ಅಷ್ಟೇ. ನಾರ್ಮಲಿ ಡೇ ಟೈಮಲ್ಲೆಲ್ಲ ಸ್ವಲ್ಪ ಬ್ಲಷ್ಷು ಜಾಸ್ತಿ ಹಚ್ಚಿದ್ರೆ ಸ್ವಲ್ಪ ತುಂಬ ಎತ್ತು ಕಾಣುತ್ತೆ. ಸೊ ಆದಷ್ಟು ಕಡಿಮೆನೇ ಹಚ್ಕೋತೀನಿ ನಾನು ಬ್ಲಷ್ ಎಲ್ಲ. ಸೊ ಈಗ I liner ಸ್ವಲ್ಪ ಮೋರ್ ಡಿಫೈನ್ಡ್ ಐಸ್ ಕೊಡುತ್ತೆ ಐಲೈನರ್ ಹಚ್ಚಿದ್ರೆ. ಸೊ you can see ಸ್ವಲ್ಪ ಬ್ರೈಟಾಗಿರುತ್ತೆ ಐಸು. ವೀಡಿಯೋಸ್ಗೆಲ್ಲ ಸ್ವಲ್ಪ ಬೇಕಾಗುತ್ತೆ ಅಂತ ಹಚ್ಕೋತೀನಿ. It's not every day routine, every day ಹಚ್ಕೊಳ್ಳಲ್ಲ ನಾನು. ಈಗ ಕಾಜಲ್ ಹೌಸ್ ಆಫ್ ಮೇಕಪ್ ಅನ್ಸುತ್ತೆ ಇದು, ಓ ಮೈ ಬ್ಲ್ಯಾಕ್. ಇದು ಸ್ವಲ್ಪ ಸ್ಮಡ್ಜ್ ಆಗುತ್ತೆ, ಸೊ ಇದು ಸ್ವಲ್ಪ ನೋಡ್ಕೋಬೇಕು ನೀವು. ಆ್ಯಂಡ್ ಆ್ಯಕ್ಚುಲಿ ಮಧ್ಯದಲ್ಲಿ ಹಚ್ಚೋವಾಗ ಸ್ಟಿಕ್ ಸ್ವಲ್ಪ ಮುರಿದೋಯ್ತು, but anyways I continued. And ಈಗ ಐಬ್ರೋಸ್ ಮಾಡ್ಕೋತಾ ಇದ್ದೀನಿ ಮೇಬಲಿನ್ ಅವ್ರದ್ದು.
ఎలా వర్క్ అయింది ఇప్పుడు? ఇది ఎలా వర్క్ అయింది?
ಜಸ್ಟ್ ಫಿಲ್ ಮಾಡ್ತಾ ಇದ್ದೀನಿ ಅಷ್ಟೇ ಗ್ಯಾಪ್ಸ್ನ. ಆ್ಯಂಡ್ ನೆಕ್ಸ್ಟ್ ಶುಗರ್ ಅವ್ರದ್ದು
ఒక బాక్స్ తీసుకో.
ಲಿಪ್ ಬಾಮ್, ಅದಾದ ನಂತರ ಮೇಬಲಿನ್ ಲಿಪ್ಸ್ಟಿಕ್ ಅಗೇನ್.
It's a nice shade and that's that's it. So makeup is all done. See you next time. Bye.